ಸರ್ಕಾರಕ್ಕೆ, ಕಾರ್ಮಿಕರನ್ನು ಬೀದಿಗೆ ತಳ್ಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಈ ಕೂಡಲೇ ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು. ಪರಿಷ್ಕೃತ ಕನಿಷ್ಠ ವೇತನ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಬೇಕೇ ಬೇಕು. ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ, ರದ್ದುಪಡಿಸಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾರ್ಮಿಕರನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಈಗ ಕನಿಷ್ಠ ವೇತನ ಜಾರಿ ಮಾಡಿಲ್ಲ. ಸೊ ಅದು ಬಿಟ್ಟರೆ ಮತ್ತೆ ರಜೆಗಳಿಲ್ಲ. ಕೆಲವೊಂದು ಕಡೆ ರಜೆ ಕೊಡ್ತಾರೆ, ಇನ್ನು ಕೆಲವೊಂದು ಕಡೆ ಹಾಸ್ಟೆಲ್ ಮಾತ್ರ ರಜೆಗಳು ಕೊಡಲ್ಲ. ಆಮೇಲೆ ಪರಿಷ್ಕೃತ ವೇತನ ಆಗಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಆಗಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಅದೇ 1000 1100 ಮಾಡ್ಕೊಂಡಾರ, ಮಾಡ್ಕೊಂಡು ಅಲ್ಲೇ ಪೆಂಡಿಂಗ್ ಇಟ್ಟಾರ ಇವರು. ಯಾರದು ಇವ್ರ ಹಿತದೃಷ್ಟಿ ಕಾಪಾಡೋ, ಮಾಲೀಕರ ಹಿತದೃಷ್ಟಿ ಕಾಪಾಡೋಗೋಸ್ಕರ ಅವರು ಅಲ್ಲೇ ಇಟ್ಟಾರ ಅದನ್ನ. ಸೊ ಅದೆಲ್ಲನೂ ಆಗ್ಬೇಕಂತೇಳಿ ಇವತ್ತಿನ ನಮ್ದು ಪ್ರೊಟೆಸ್ಟ್.
ಬೇಡಿಕೆಗಳು ಏನಾದ್ರು?
ಬೇಡಿಕೆಗಳು ಅದೇ, ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಬೇಕು, ಕಾಯಂ ನೌಕರಿ ಆಗಬೇಕು ಅಂತ ಹೇಳಿ, ಕನಿಷ್ಠ 36,000 ವೇತನ ಆಗಬೇಕು ನಮಗೆ, ಅಪ್ ಟು 5ನೇ ತಾರೀಕು ಒಳಗಡೆ ಪೇಮೆಂಟ್ ಆಗ್ಬೇಕಂತ ಹೇಳಿ ಇಷ್ಟು ಬೇಡಿಕೆಗಳದಾವ.
ಈಗ ಎಷ್ಟು ಅದಾರ ಮೇಡಮ್ ಪೇಮೆಂಟ್?
ಇವಾಗ ಕೊಡ್ತಾರೆ 13, 14, ಯಾವ್ಯಾವ ಹಾಸ್ಟೆಲ್ ಹಾಸ್ಟೆಲ್ಗೆ ಅನುಗುಣವಾಗಿ ಕೊಡ್ತಾರೆ. BCM, minority ಸಮಾಜ ಕಲ್ಯಾಣ ಇಲಾಖೆ, ಆಯಾ ಇಲಾಖೆಗೆ ಅನುಗುಣವಾಗಿ ಪಗಾರ ಕೊಡ್ತಾರೆ ಅವರು. ಸೊ ನಮ್ದು ಕನಿಷ್ಠ ಈಗ ಆಲ್ರೆಡಿ 21 ಆಗಿದೆ, ಅದನ್ನು ಕೊಡಕ್ ರೆಡಿ ಇಲ್ಲ ಸರ್ಕಾರ. ಅದ್ರ ಸಂಬಂಧ ಇವತ್ತು ನಮ್ದು ಹೋರಾಟ ಮಾಡ್ತಾರೆ.
ನಿಮ್ಮ ಹೆಸರು?
ಮಹಾದೇವಿ ಧರ್ಮಶೆಟ್ಟಿ, ಹಾಸ್ಟೆಲ್ ಯೂನಿಯನ್ ಜಿಲ್ಲಾ ಕಾರ್ಯದರ್ಶಿ.
ಅದರಿಂದ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಯಾಕಂತ ಬಂದಿದ್ದೇವೆ ಅಂತಂದರೆ, ನಾವು ಆಲಮಟ್ಟಿಯಲ್ಲಿ ಉದ್ಯಾನವನದಲ್ಲಿ 250 ಕಾರ್ಮಿಕರು ನಾವು ಅಲ್ಲಿ ಕೆಲಸ ಮಾಡ್ತಿದ್ವಿ. ಈ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲ, ಏಷ್ಯಾದಲ್ಲೇ ಉತ್ತರ ಕರ್ನಾಟಕ ಭಾಗದಲ್ಲಿ ಆಲಮಟ್ಟಿ ನೋಡ್ತಕ್ಕಂಥ ಒಂದು ಸ್ಥಾನವನ್ನು ಮಾಡಿದ್ವಿ. ಯಾರಂತಂದರೆ ನಾವು ಕಾರ್ಮಿಕರು. ಕಾರ್ಮಿಕರು ಕೆಲಸ ಮಾಡಿದ್ದು ನಾವು ತೋರಿಸಿದ್ದೇವೆ. ಇಡೀ ವಿಶ್ವದಲ್ಲೇ 1 ನಂಬರ್ ಮಾಡಿದ್ದೀವಿ. ಅದಕ್ಕೆ ನಮಗೆ ಯಾವುದೇ ಒಂದು ಸೇವಾ ಭದ್ರತೆಯನ್ನು ಸಿಕ್ಕಿಲ್ಲ.
ಸಿಗಬೇಕಾಗಿತ್ತು. ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಆದರೆ ಬರ್ತಾರೆ, ಆದ್ರೆ ನೋಡ್ತಾರೆ, ಹೋಗ್ತಾರೆ. ಅಧಿಕಾರಿಗಳಿಗೆ ಬರೆದ್ರೆ ನಮಗೊಂದು ಅನ್ಯಾಯ ನಡೀತಾ ಇದೆ. ಅದಕ್ಕೆ ನಮ್ಮ ಸೇವಾ ಭದ್ರತೆಯನ್ನು ಕೊಡ್ಬೇಕಂತೇಳಿ ನಾನು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೂಡ ನಾವು ಮನವಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅದಕ್ಕೆ ನಮಗೆ ಸೇವಾ ಭದ್ರತೆ ಅಥವಾ ನಮಗೆ ಕ್ಷೇಮಾಭಿವೃದ್ಧಿ ಒಟ್ಟೆ ಯಾವ್ದಾದ್ರು ಹುದ್ದೆಯನ್ನು ಸೃಷ್ಟಿ ಮಾಡಿರಿ ಅಂತೇಳಿ ತಮ್ಮಲ್ಲಿ ನಾನು ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡಲಿಕ್ಕೆ ಬಂದಿದ್ದೀನಿ.
ಈ ಮೂಲಭೂತ ಸೌಕರ್ಯಗಳು ನಿಮ್ಗೆ ಏನೇನು ಕೊಟ್ಟಾರ ರೀ?
ಮೂಲಭೂತ ಸೌಕರ್ಯಗಳನ್ನು ನಮಗೆ ಏನೂ ಕೊಟ್ಟಿದ್ದಿಲ್ಲ ರೀ. ಅವರು ಬರೇ ಈಗ ನಮ್ಗೆ SR ಪ್ರಕಾರ ಪೇಮೆಂಟ್ ಕೊಡ್ತಾರೆ. SR ಪ್ರಕಾರ ಪೇಮೆಂಟ್ ಕೊಡ್ತಾರೆ. ಒಂದು ದಿವ್ಸಕ್ಕೆ 560 ರೂಪಾಯಿ ಅಂತ ನಮಗೆ ಪೇಮೆಂಟ್ ಕೊಡ್ತಾರೆ. ಆದರೆ ನಮಗೆ ಅದು ಸಾಲುವುದಿಲ್ಲ. ಈಗಿನ ಕಾಲಮಾನದಲ್ಲಿ ನಮಗೆ ಬದುಕಲಿಕ್ಕೆ ಆಗೋದಿಲ್ಲ. 24-25 ವರ್ಷ ಸೇವೆ ಮಾಡಿ ಮತ್ತೆ ಕಾಯಂ ಮಾಡ್ಬೇಕು. 10 ವರ್ಷ ಸೇವೆ ಮಾಡಿದ್ರೆ ಕಾಯಂ ಮಾಡ್ಬೇಕಂತ ಆದೇಶ ಸರ್ಕಾರದೊಳಗೆ. ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ತಾವು ಅಧಿಕಾರಿಗಳು ಮನಸ್ಸು ಮಾಡಿ ನಮ್ಮನ್ನು ಸರ್ಕಾರ ಮಟ್ಟದಲ್ಲಿ ಗುರುತಿಸಿರಿ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ನಾನು.
ಈಗ ಗಾರ್ಡನ್ ಒಳಗೆ ಕೆಲಸ ಮಾಡಕ್ಕೆ ಕಿಟ್ ಬೇಕಿರಿ?
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಲ್ಲ ರೀ. ಯಾವುದೇ ಕಿಟ್ ಕೊಟ್ಟಿಲ್ಲ. ಒಂದು ಎರಡು ಸಲ ಇನ್ಫಾರ್ಮ್ ಕೊಟ್ಟರು, ಅಲ್ಲಿಂದ ಬಂದ್ ಮಾಡಿದ್ರು. ಆ ಇನ್ಫಾರ್ಮ್ ಕೂಡ ಕೊಡೋದು ಬಂದ್ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ರೀ?
ಒಂದು 7-8 ವರ್ಷದಿಂದ ಇನ್ನು ಕೊಟ್ಟಿದ್ದಾರೆ.
ಹಾಂ ರೀ.
ಇನ್ಫಾರ್ಮ್ ಕೊಟ್ಟಿದ್ದಾರೆ, ಆಮೇಲೆ ಹೊಳ್ಳಿ ಇನ್ಫಾರ್ಮ್ ಕೊಟ್ಟಿಲ್ಲ ನಮ್ಗೆ.
ಕೊಟ್ಟು ಅದೇ ನಿಮಗೆ ಇನ್ನೂ ಕೊಟ್ಟಿಲ್ಲ. ಎಷ್ಟು ವರ್ಷ ಆಯ್ತು ರೀ ಅದು ಕೊಟ್ಟಿಲ್ಲ?
ಈಗ ಕೊಳ್ಳಾರ್ದ ಒಂದು 6 ವರ್ಷ ಆಯ್ತು. ಇನ್ಫಾರ್ಮ್ ಕೂಡ ಕೊಟ್ಟಿಲ್ಲ.
ಅದಕ್ಕಿಂತ ಮುಂಚೆ
ನಮ್ದು ಏನು ಹೇಳ್ತಾರಂದ್ರೆ, ನಾವು ಸಲಿಕೆ ಟಿಕಾ ಕೂಡ ನಮ್ಮ ಮನೆ ಮುಂದೆ ತಂದು ಕೆಲಸ ಮಾಡ್ಬೇಕಂತ ಹೇಳ್ತಾರೆ ಅಧಿಕಾರಿಗಳು.
ಸ್ವಂತ ಖರ್ಚಿನೊಳಗೆ.
ಸ್ವಂತ ಖರ್ಚಿನೊಳಗೆ ನಾವು ತಂದು ಮಾಡ್ಬೇಕಂತೆ.
ಮತ್ತು ಸ್ವಂತ ಖರ್ಚಿನ ನೀವು ಮಾಡ
ಮೊದಲೆಲ್ಲ ಕೊಡ್ತಿದ್ರು, ಈಗೆಲ್ಲ ಸ್ವಂತ ತಂದು ಮಾಡ್ಬೇಕಂದ್ರೆ ಎಲ್ಲಿದು ಮಾಡ್ಬೇಕು ನಾವು? ಮೊದಲೇ ಪೇಮೆಂಟ್ ಇಲ್ಲ. ನಾವು ಆಗತ್ತೆ ದುಡ್ಡು ತಿನ್ನೋರು, ನಮ್ಗೆ ಸಾಲುದಿಲ್ಲ ಪೇಮೆಂಟ್. ಅದಕ್ಕೆ ನಾವು 36,000 ರೂಪಾಯಿ ಸರ್ಕಾರದಿಂದ ಏನಾಗಿದೆ ಪೇಮೆಂಟ್ ನಮ್ಗೆ?
ಸರ್, ನಿಮ್ಮ ಶಾಸಕರು ಏನು ಮಾಡಿದ್ದಾರೆ ಸರ್?
ಶಾಸಕರು ಶಿವಾನಂದ ಪಾಟೀಲ್ ಸಾಹೇಬರಿಗೆ ನಾನು ಒಂದು 10 ಸಲ ಮನವಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಬೆಂಗಳೂರಿಗೆ ಹೋಗಿ ಒಂದು 10 ಸಲ ಮನವಿ ಮಾಡ್ಕೊಂಡಿದ್ದೀನಿ. MB Patil ಸಾಹೇಬ್ರಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಮೊನ್ನೆ ನಾನು ಮುಖ್ಯಮಂತ್ರಿ ಮತ್ತು ಬಾಗಿನ ಅರ್ಪಣೆ ಮಾಡಕ್ಕೆ ಬಂದಾಗ CM ಅವರು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡು ಲೆಟರ್ ಕೂಡ ಕೊಟ್ಟಿದ್ದೀನಿ. ಅದು ಕೂಡ ಬರೇ ಆಶ್ವಾಸನೆ ಕೊಡ್ತಾರೆ, ಆದರೆ ಕೆಲಸ ಮಾಡೋತ್ತಾಗಿಲ್ಲ ನಮ್ಗೆ.
ಏನಂತ ಆಶ್ವಾಸನೆ ಕೊಟ್ಟರು ರೀ?
ಆಯ್ತಪ್ಪ, ನಾನು ಅಧಿಕಾರಿಗಳು ಚರ್ಚೆ ಮಾಡಿ ನಿಮ್ಮದು ಏನಾರು ಒಂದು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾರೆ ಹೊರತು ಭರವಸೆ ಕೊಡ್ತಾರೆ. ಆ ಭರವಸೆ ಈಡೇರಿಲ್ಲ ನಮ್ಗೆ ಇನ್ನೂವರೆಗೆ.
ಮತ್ತು ಅಧಿಕಾರಿಗಳು ಹೋಗಿ ಕೇಳಿದಾಗ ಏನಾಯ್ತು ರೀ ಬಾಳಿಗೆ?
ಅಧಿಕಾರಿಗಳನ್ನು ಅವ್ರು ಕೇಳಿದರೆ, ಇಲ್ಲಪ್ಪ ಅದು ಆಗೋದಿಲ್ಲ, ಮಾಡಕ್ಕೆ ಬರಂಗಿಲ್ಲ ನಿಮಗೆ, ನಿಮ್ಮ ಕ್ಷೇಮಾಭಿವೃದ್ಧಿ ಮಾಡಕ್ಕೆ ಬರಲ್ಲ, ನಿಮ್ಮ ಕಾಯಂ ಮಾಡಕ್ಕೆ ಬರಂಗಿಲ್ಲ. ಮತ್ತು 24-25 ವರ್ಷದ ನೀವು ಹೆಂಗೆ ದುಡಿದ್ರಿ, ಹೆಂಗೆ ದುಡ್ಡು ಕೊಡ್ತಾ ಇದ್ರಿ ನಮಗೆ?
ಸರ್,
ಸರ್ಕಾರ ದುಡ್ಡು ಕೊಡ್ತಿರಲ್ಲ, ನಮ್ಗೆ ಹೆಂಗೆ ಕೊಡ್ತೀರಿ ನೀವು?
ಸರ್, ನಿಮ್ಮ
ಗುರ್ತಿಲ್ಲಾರ್ದ ಕೊಡ್ತೀರಿ. ನಮ್ಗೆ ಓಚರ್ ಸಹಿ ಮಾಡಿಸ್ಕೋತಾರೆ, ತಿಂಗಳ ತಿಂಗಳ ಓಚರ್ ಸಹಿ ಆಗ್ತಾ ಇದಾವೆ.
ಈ ಸಾಕಷ್ಟು ಗಾರ್ಡನ್ದ ಫೀ, ಅದು ಫೀ, ಎಂಟ್ರೆನ್ಸ್ ಫೀ ಮತ್ತು
ಹಾಂ, ಎಲ್ಲ ದುಡ್ಡು ಕಲೆಕ್ಟ್ ಆಗತ್ತೆ ರೀ, ಸಾಕಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ. ಈ ಸದ್ಯ 350 ಕೋಟಿ ರೂಪಾಯಿ ಟೆಂಡರ್ ಕೊಟ್ಟಿದ್ದಾರೆ ಇಡೀ ಗಾರ್ಡನ್ಗಳು, ಅವು ಗೇಟು ಎಂಟ್ರೆನ್ಸ್. ಈಗ ನಾವು ಕಾರ್ಮಿಕರು ದುಡಿತಾ ಇದ್ದೇವೆ ಅಂದಮೇಲೆ ನಮಗೆ ಇನ್ನೂವರೆಗೆ ಸಂಬಳನ ಸರಿಯಾಗಿ ಕೊಡ್ತಾ ಇಲ್ಲ. 25 ವರ್ಷ ದುಡಿತಾ ಇದ್ದೇವೆ ಅಂದ್ರೆ ಸಿಗುದಿಲ್ಲ ಅಂದ್ರೆ ಏನು ಮಾಡೋದು ಹೇಳಿ? ಅದಕ್ಕೆ ಮಿಕ್ಕಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಆ ಮನವಿ ಮಾಡ್ಕೋತೇವೆ. ಮತ್ತು ಮುಂದಿನ ದಿನದಲ್ಲಿ ಅದು ಆಗದೇ ಇದ್ದರೆ ನಾವು ಡ್ಯಾಮಿನ ಮುಂದೆನೇ ನಮ್ಮ ಪ್ರಾಣ ಹೋಗ್ಲಿ ನಾವು ಹೋರಾಟ ಮಾಡಕ್ಕೆ ಸಿದ್ಧ.
ಸರ್, ಎಷ್ಟು ವರ್ಷ ನೀವು ಸಂಬಳ ಕೊಡ್ಲಕ್ಕ?
ಲಕ್ಷ್ಮಣ್ ಬೇಲಾಳ ಅಂತ ಹೇಳಿ.
ಎಷ್ಟು ವರ್ಷದಿಂದ ಸಂಬಳ ಇದು ಮಾಡಿಲ್ಲ ರೀ ನೀವು?
ಸಂಬಳ ಈಗ 5 ತಿಂಗಳಿಂದ ಪೇಮೆಂಟ್ ಇಲ್ಲ. ಈ ತಿಂಗಳು ಹಿಡಿದ್ರೆ 5ನೇ ತಿಂಗಳಿಂದ ಪೇಮೆಂಟ್ ಇಲ್ಲ ನಮಗೆ.
Okay okay sir.
ಇವತ್ತು ನಾವು ಮೂರು ಕ್ಷೇತ್ರದ ಕಾರ್ಮಿಕರು ಒಗ್ಗಟ್ಟಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋಕೆ ಇಲ್ಲೆಲ್ಲರೂ ಸೇರಿದ್ದೇವೆ. ಕಾರಣ, ಜಿಲ್ಲಾಧಿಕಾರಿಗಳು ಎಲ್ಲ ನಾವು ಕೊಟ್ಟಂಥ ಮನವಿಗಳಿಗೆ ಸ್ಪಂದಿಸಿ ಎಲ್ಲ ನಮ್ಮ ಬೇಡಿಕೆಗಳನ್ನು, ಕನಿಷ್ಠ ವೇತನ 36,000 ಕೊಡಬೇಕು, ಬೀದರ್ ಮಾದರಿಯ ಜಿಲ್ಲಾ ಸಹಕಾರಿ ಸಂಘಗಳಲ್ಲಿ ನಮ್ಮನ್ನು ಸದಸ್ಯರನ್ನಾಗಿ ಮಾಡ್ಕೋಬೇಕು, DC ಅವರಿಂದನೇ ನಮಗೆ ಆಡಳಿತವನ್ನು ಕೊಡಬೇಕು, ನಮಗೆ ಪೇಮೆಂಟ್ ಕೊಡಬೇಕು, ಹೊರಗುತ್ತಿಗೆಯನ್ನು ರದ್ದುಗೊಳಿಸಬೇಕು, ಇನ್ನಿತರ ಹಲವಾರು ಬೇಡಿಕೆಗಳು. ಇವೆಲ್ಲ ಸಂಘಟನೆಯಿಂದ ನಾವು ಆಲ್ ಇಂಡಿಯಾ UTUCಯಿಂದ ನಾವು ಮೂರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ, ಎಲ್ಲ ಇದನ್ನು ತೀವ್ರವಾಗಿ ಗಮನಕ್ಕೆ ತರಬೇಕು, ಇದನ್ನು ಜಾರಿಗೆ ಗೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಅತ್ಯಂತ ಕಠೋರವಾಗಿ ಆಗ್ರಹಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದಾರ. ಯಾಕೆ ಸ್ವಾಮಿ 500 ಕೋಟಿ? ಕೇವಲ 50 ಕೋಟಿ ಕೊಟ್ರೆ ಸಾಕು, ಮೊದಲೇ MBBS ತರಗತಿ ಚಾಲು ಆಗ್ತದ. ಅಂದ್ರೆ ಮೊಸಳೆ ಕಣ್ಣೀರು ಸುರಿಸೋರು ಎದಕ್ಕೋಸ್ಕರ ಸ್ವಾಮಿ ನೀವು ವಿಧಾನಸಭೆಗೆ ಹೋಗುದು? ಎದಕ್ಕೆ? ಜನಗಳ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಕ್ಕ. ಗುತ್ತಿಗೆ ನೌಕರ ಸಮಸ್ಯೆ, ಇವರ ವೇತನ, ಆಸ್ಪತ್ರೆ, ಹಾಸ್ಟೆಲ್, ಗಾರ್ಡನ್ ವರ್ಕರ್ಸ್, ಇಂತಹ ಸಮಸ್ಯೆಗಳನ್ನ ಚರ್ಚೆ ಮಾಡೋದು ಬಿಟ್ಟು ಲಜ್ಜೆ ಬಿಟ್ಟಿರ್ತಕ್ಕಂಥ ಶಾಸಕರು ವಿಧಾನಸೌಧದಲ್ಲಿ 500 ಕೋಟಿ 600 ಕೋಟಿ ಸವಾಲು ಎಸೆತಾ ಇದ್ದಾರ. ಎಲ್ಲಿಂದ ಬಂತು ಸ್ವಾಮಿ 500 ಕೋಟಿ? ಎಲ್ಲಿಂದ ಬಂತು ನಿಮಗೆ? ಇದು ಇಡೀ ಬಿಜಾಪುರ ಜಿಲ್ಲೆಯ ಪ್ರತಿಯೊಂದು ಕುಟುಂಬ, ಪ್ರತಿಯೊಬ್ಬ ಜನಗಳು ಕೇಳುವಂತ ಪ್ರಶ್ನೆ. ಈ ಕೂಡಲೇ ನಿಮ್ಗ 8 ಜನ ಶಾಸಕರೇನಿದ್ದೀರಿ, 2 ಸಚಿವರೇನಿದ್ದೀರಿ, 50 ಕೋಟಿ ಕೊಡ್ಲಕ್ ಆಗಲ್ಲ ಅಂದ್ರ ರಾಜೀನಾಮೆ ಕೊಟ್ಟು ಮನೆಗೋರಿ. ಬಿಜಾಪುರ ಜಿಲ್ಲೆಗಳೇನೋ ಭಿಕ್ಷೆ ಬೇಡಿ ಸರ್ಕಾರಿ ಆಸ್ಪತ್ರೆಯನ್ನು ಸ್ಟಾರ್ಟ್ ಮಾಡ್ತೇವೆ.
ಆಲಮಟ್ಟಿ ಗಾರ್ಡನ್.
ಕೈ ಹೆಂಗೆ ತಗೋದು?
ನಿಧಾನ ನಿಧಾನ.
ಬತ್ತಲ್ರಿ. ಓಕೆ ಸರ್, ಹ್ಞೂ ಸರ್, ಆಯಿತು.
ಆಲ್ಮಟ್ಟಿ.